ಯಾವಾಗಲೂ ಕುಕ್ಕಿಂಗ್ ವಿಡಿಯೋ ಮಾಡಿ ಹಾಕ್ತಾಯಿದ್ದೆ, ಮಧ್ಯೆ ಮಧ್ಯೆ ಒಂದು ಚೇಂಜ್ ಇರಲಿ ಅಂತ ಈ ರೀತಿ ಎಲ್ಲ ಹಾಕ್ತಾಯಿದ್ದೀನಿ. ಇವತ್ತು ಪಾಟಿಂದು ರೀಪಾಟ್ ಪಾಟ್ ಎಕ್ಸ್ಚೇಂಜ್ ಮಾಡ್ತಾಯಿದ್ದೀನಿ, ಹಾಗಾಗಿ ಈ ವಿಡಿಯೋ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೀಶೋದಿಂದ ನಾಲ್ಕು ಪ್ಯಾಕೆಟ್ ತರಿಸ್ದೆ. ಮೆನ್ಯೂರ್ ಇದು ಕೋಕೋಫೀಟು, ವರ್ಮಿಕೊಲೈಟ್, ಪರ್ಲೈಟ್ ಮತ್ತು ವರ್ಮಿ ಕಂಪೋಸ್ಟ್ ನಾಲ್ಕು ಪ್ಯಾಕೆಟ್ ತರಿಸಿದ್ದೀನಿ. ಇವಾಗ ಇದು ಹೇಗಿದೆ ಅಂತ ನೋಡೋಣ. ಇವ ಪರ್ಲೈಟ್ ಇದೆಯಲ್ವ, ಅದು ಬಿಳಿ ಕಲರ್ ಬೆಂಡ್ ರೀತಿ ಇರುತ್ತೆ. ಅದು ಏನು ಮಾಡುತ್ತಂದರೆ ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ನಾವು ಇಂಡೋರ್ ಪ್ಲ್ಯಾಂಟ್ಸಿಗೆಲ್ಲ ಡೈಲಿ ನೀರು ಹಾಕೋಕ್ಕಾಗಲ್ಲ, ಎರಡು ಮೂರು ದಿವ್ಸಕ್ಕೊಂದು ಸರ್ತಿ ನೀರು ಹಾಕುವಾಗ ಈ ರೀತಿ ಇದ್ದರೆ ಒಳ್ಳೆಯದಿರುತ್ತೆ ಅಂತ ನನ್ನ ಭಾವನೆ. ಪ್ಯಾಕೆಟ್ ಓಪನ್ ಮಾಡುವಾಗ ಈ ಥರ ಅರ್ಧ ಕಟ್ ಮಾಡಿ ಹಾಕಬೇಕು, ಯಾಕೆಂದರೆ ಪೂರ್ತಿ ಕಟ್ ಮಾಡಿದರೆ ಚಿಕ್ಕ ಚಿಕ್ಕ ಚೂರುಗಳು ಭೂಮಿ ಮಣ್ಣಲ್ಲಿ ಹೋಗಿ ಅದು ಮಣ್ಣನ್ನು ಹಾಳು ಮಾಡುತ್ತೆ ಅಲ್ವಾ. ಚಿಕ್ಕ ಚಿಕ್ಕ ಚೂರನ್ನು ಯಾರು ಹುಡುಕಿ ತೆಗಿಯೋಕ್ಕಾಗಲ್ಲ. ಈ ದೊಡ್ಡ ದೊಡ್ಡದಿದ್ದರೆ ತೆಗೆದು ಬೇಗ ಕ್ಲೀನ್ ಮಾಡ್ಬೋದು. ಹಾಗಾಗಿ ಈ ರೀತಿ ಮಾಡಿ ಅಂತ ಪ್ಲೀಸ್ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಮಾಡ್ತೀರಾ ಗೊತ್ತು, ಆದರೂ ಒಂದು ಸರ್ತಿ ಹೇಳ್ತಾ ಇದ್ದೀನಿ. ಇದು ನಾಲ್ಕು ಪ್ಯಾಕೆಟಿಗೆ ನೂರ ಮೂವತ್ತೇಳು ರೂಪಾಯಿ ಆಯಿತು. ಮೀಶೋದಲ್ಲಿ ಕಡಿಮೆಗೆ ಸಿಕ್ತು, ರೇಟಿಂಗ್ ಕೂಡ ಚೆನ್ನಾಗಿದೆ, ಹಾಗಾಗಿ ತರಿಸಿದ್ದೀನಿ. ಮತ್ತು ಹೇಳಬೇಕಂದ್ರೆ ಈ ಪರ್ಲೈಟ್ ಥರನೇ ಕೋಕೋಫೀಟು ಕೆಲಸ ಮಾಡುತ್ತೆ, ಅದು ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ನೋಡೋಣ ಅಂಥೇಳಿ ತರಿಸಿದ್ದೀನಿ. ಈ ಗೊಬ್ಬರಗಳೆಲ್ಲ ಇದೆಯಲ್ಲ, ಇದರ ಜೊತೆಗೆ ಎಪ್ಸಮ್ ಸಾಲ್ಟ್ ಅಂತ ಹಾಕ್ತಾಯಿದ್ದೀನಿ. ಸಕ್ಕರೆ ಥರ ಇದೆ, ಇದನ್ನೊಂದು ಎರಡು ಮುಷ್ಟಿ ಹಾಕ್ತಾಯಿದ್ದೀನಿ. ಇದು ನಮಗೆ ಗಿಡಗಳನ್ನು ಕಾಪಾಡ್ಕೊಳ್ಳೋಕ್ಕೆ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ, ಗಿಡ ಬೆಳೆಯೋದಕ್ಕೂ ಹೆಲ್ಪ್ ಆಗುತ್ತೆ. ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಏನು ಮಾಡಬೇಕಂದ್ರೆ, ಇವಾಗ ಒಂದು ಬಕೆಟಲ್ಲಿ ಸ್ವಲ್ಪ ಮಣ್ಣು ಕೋಕೋಫೀಟೆಲ್ಲ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಕಿದ್ದೀನಿ. ಯಾಕೆಂದರೆ ಏನಾದರೂ ಮಣ್ಣಲ್ಲಿ ಕೋಕೋಫೀಟಲ್ಲೆಲ್ಲ ಕ್ರಿಮಿಗಳಿದ್ದರೆ ಅದೆಲ್ಲ ನಾಶವಾಗುತ್ತೆ ಅಂತೇಳ್ಬಿಟ್ಟು ಹಾಕಿದ್ದೀನಿ. ಇವಾಗ ಈ ಕೋಕೋಫೀಟ್ ಜೊತೆಗೇ ನಾನೇನು ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡಿಟ್ಟಿದ್ದೀವಲ್ವ ಗೊಬ್ಬರ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಅರಿಶಿಣ ಪುಡಿ ಎಲ್ಲ ಮಿಕ್ಸ್ ಮಾಡಬೇಕು. ಹಳೆ ಚಿಕ್ಕ ಚಿಕ್ಕ ಪಾಟಲ್ಲಿ ಗಿಡಗಳನ್ನು ಇಟ್ಟಿದ್ದೀನಿ, ಅದನ್ನೆಲ್ಲ ದೊಡ್ಡ ಈ ದೊಡ್ಡ ಪಾಟಿಗೆ ಹಾಕಬೇಕು. ಆ ಪಾಟಿಗೆ ಹೋಲ್ ಕೂಡ ಮಾಡ್ಕೊಂಡಿದ್ದೀನಿ. ಅರಿಶಿಣ ಪುಡಿ ಬದಲಿಗೆ ಬೇವಿನ ಸೊಪ್ಪಿನ ಪುಡಿನೂ ಹಾಕ್ಬೋದು. ಬೇವಿನ ಸೊಪ್ಪಿನ ಪುಡಿ ಇರಲಿಲ್ಲ, ಹಾಗಾಗಿ ನಾನು ಅರಿಶಿಣ ಪುಡಿ ಹಾಕಿದ್ದೀನಿ. ಇವಾಗ ಎಲ್ಲ ಗಿಡಗಳನ್ನು ರೀಪಾಟ್ ಮಾಡಿಕೊಂಡು ಚೆನ್ನಾಗಿ ಮಣ್ಣನ್ನು ಹಾಕಿ ಅದನ್ನು ಸರಿಯಾಗಿ ಇಟ್ಕೊಳ್ಬೇಕು. ಈ ವಿಡಿಯೋ ಎಲ್ರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಇಷ್ಟವಾದವರು ಒಂದು ಲೈಕ್ ಕೊಟ್ಟು ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ, ನೋಟಿಫಿಕೇಷನ್ ಬರುತ್ತೆ ನಿಮಗೆ.
ನಾನು ಏನು ವಿಡಿಯೋ ಹಾಕಿದ್ದೀನಿ ಅನ್ನೋದು ನಿಮಗೆ ಬಂದು ತಲುಪುತ್ತೆ, ಹಾಗಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಇವಾಗ ನಾನು ಚಾಕುಯಿಂದೆಲ್ಲ ಅದನ್ನ ಸುತ್ತ ಬಿಡಿಸ್ಕೊಂಡಿದ್ದೆ, ಇವಾಗ ತೆಗೆಯೋದಕ್ಕೂ ಈಸಿ ಆಯಿತು. ಈ ರೀತಿಯಾಗಿ ತೆಗೆದು ಇಟ್ಬಿಟ್ರೆ ಆಯಿತು, ಗಿಡಕ್ಕೂ ತೊಂದರೆ ಆಗಲ್ಲ. ಸುತ್ತ ಮಣ್ಣು ಹಾಕಿದರೆ ಆಯಿತು. ಈ ವಿಡಿಯೋ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲ ಪಾಟ್ಗಳನ್ನು ರೀಪ್ಲೇಸ್ ಮಾಡಿ ಆಯಿತು.
Going up, going out, going all the way, going high, higher, going all the way, going up, going all the way, going up, going
ಈ ವಿಡಿಯೋದ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯೋದು ಮರಿಬೇಡಿ ಫ್ರೆಂಡ್ಸ್. ಏನಿದ್ರು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಬರೀರಿ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ respect you all, take care, bye, see you in next video.
We've been waiting for so long. We've been waiting for this time to begin. We ain't getting any older.